ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡುವ ವಿಧಾನ ತೋರಿಸ್ತೀನಿ. ನೋಡಿ, ಮೊಳಕೆ ಹುರುಳಿಕಾಳು ಕಾಲು ಕೆ ಜಿ ಅಷ್ಟೈತಿ, ಎರಡು ಆಲೂಗಡ್ಡೆ. ನೆಕ್ಸ್ಟ್ ಬನ್ನಿ ಇದು ಮಸಾಲೆ ಮಾಡ್ಕೊಳ್ಳೋಣ. ಮೂರು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಶುಂಠಿ, ಅರ್ಧ ಕಾಯಿ, ಅರ್ಧ ಕೊತ್ತಂಬರಿ, ಒಂದು ಈರುಳ್ಳಿ, ಆಮೇಲೆ ಕಾ ಪುಟಾಣಿ ಕಡಲೆ ಸ್ವಲ್ಪ ಸಾರು ತಿಕ್ಕಾಗಿ ಬರಲಿ ಅಂತ. ಆಮೇಲೆ ಪೌಡ್ರುಗಳು ಬನ್ನಿ, ಎರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು, ಎರಡೇ ಎರಡು ಲವಂಗ ಹಾಕ್ಕೊಂಡು ಬನ್ನಿ ಈಗ ರುಬ್ಕೊಂಬರೋಣ್ರಿ. ರುಬ್ಕೊಂಬಂದು ಎರಡು ಒಂದು ಈರುಳ್ಳಿ, ಅರ್ಧ ಕೊತ್ತಂಬರಿ, ಎರಡು ಟೊಮೊಟೊ. ನೋಡಿ ಘಮ ಘಮ ಅಂತ ಇದೆ ಮಸಾಲ ಮಾತ್ರ. ಬನ್ನಿ ಈಗ ಮಾಡುವ ವಿಧಾನ ತೋರಿಸೋಣ ಹೇಗೆ ಮಾಡ್ತೀವಿ ಅಂತ ನೋಟ್ ಮಾಡ್ಕೊಳ್ಳಿ. ಬನ್ನಿ, ನಾಲ್ಕು ಸ್ಪೂನಷ್ಟು ಎಣ್ಣೆ ಎಣ್ಣೆ ಆಮೇಲೆ ಸ್ವಲ್ಪ ಸಾಸಿವೆ, ಒಂದು ಕಡ್ಡಿ ಈರುಳ್ಳಿ, ಅರ್ಧ ಈರುಳ್ಳಿ, ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು. ಈಗ ಎಣ್ಣೆ ಹಾಕ್ಕೊಳ್ಳೋಣ, ಬಾಣಲಿ ಕಾದಿದೆ. ಎಣ್ಣೆ ಹಾಕೊಂಡ ನಂತರ ಒಂದು ಐದು ನಿಮಿಷ ವೇಟ್ ಮಾಡೋಣ. ನೋಡಿ ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಹಾಕೊಂಡ ನಂತರ ಒಂದು ಐದು ನಿಮಿಷ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ವೇಟ್ ಮಾಡಿ. ಚಟಪಟ ಅಂತ ಇದೆ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿದ ನಂತರ ಆಮೇಲೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕೋಣ. ಹಾಕಿದ ನಂತರ ಈರುಳ್ಳಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡ ನಂತರ ಈ ಗೋಲ್ಡನ್ ಕಲರ್ ಬಂದಿದೆ. ಈಗ ಮೊಳಕೆ ಹುರುಳಿಕಾಳು ಆ್ಯಡ್ ಮಾಡ್ಕೊಳ್ಳೋಣ. ಹಾಕೊಂಡ ನಂತರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೆ ಬಾಡಿಸ್ಕೊಳ್ಳೋಣ. ನೋಡಿ ಸ್ಮೆಲ್ ಬರ್ತಾಯಿದೆ. ಒಂದು ಐದು ನಿಮಿಷ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗುತ್ತೆ. ಹೋದ ನಂತರ ಬನ್ನಿ ಈಗ ಎರಡು ಆಲೂಗಡ್ಡೆ ಹಾಕ್ಕೊಳ್ಳೋಣ. ಆವಾಗಲೇ ಕಟ್ ಮಾಡೋಂಥ ಎರಡು ಆಲೂಗಡ್ಡೆ ಈಗ ಹಾಕ್ಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಒಂದು ಐದು ನಿಮಿಷ ಎಣ್ಣೆಲಿ ಬಾಯ್ಲ್ ಮಾಡೋಣ ಆಲೂಗಡ್ಡೆನ.
ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗಿ ಒಳ್ಳೆ ಘಮ ಬಂದಿದೆ. ಆವಾಗೆ ರುಬ್ಕೊಂಡು ಇಟ್ಕೊಂಡಂಥ ಮಸಾಲೆನ ಈಗ ಹಾಕ್ಕೊಳ್ಳೋಣ. ರುಬ್ಬಿಟ್ಟಂಥ ಮಸಾಲೆ ಹಾಕ್ಕೊಂಡಿದ್ವಿ ನೋಡಿ. ಅದು ಒಂದು ಒಂದು ಎರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡೋಣ ಮಸಾಲೆನ. ಅದು ಒಳ್ಳೆ ಘಮ ಬರುತ್ತೆ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ ನಂತರ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗ್ಬೇಕದು. ಹಾಂ, ಈಗ ಒಳ್ಳೆ ಘಮ ಬರ್ತಾಯಿದೆ. ಆಗ ರುಬ್ಬಿಟ್ಕಂಥ ಜಾರಲ್ಲಿ ಜಾರಲ್ಲಿ ಮಸಾಲೆ ಇತ್ತಲ್ವ, ಅದೇನಕ್ಕೆ ವೇಸ್ಟ್ ಮಾಡೋದಂತ ಈ ಸ್ಮೆಲ್ ಒಳ್ಳೆ ಘಮ ಬರ್ತಾಯಿದೆ. ಆಹಾ ಹಾ, ಒಳ್ಳೆ ಘಮ ಘಮ ಇದೆ. ಬನ್ನಿ ಈಗ ರುಬ್ಕೊಂಡು ಇಟ್ಕೊಂಡಂಥ ಜಾರಲ್ಲಿ ನೀರು ತುಂಬಿಟ್ಟಿದ್ದೀನಿ, ಅದೇನಕ್ಕೆ ವೇಸ್ಟ್ ಮಾಡೋದಂತ. ನೋಡಿ, ಆ ನೀರು ಕೂಡ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಆಯಿತು, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ನಿಮ್ಮ ರುಚಿ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ರಿ. ನಾನು ಹಾಕಿದ್ದೀನಿ ಆಲ್ರೆಡಿ. ನೋಡಿ, ಗಟ್ಟಿ ಆಯಿತು ಸ್ವಲ್ಪ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅದು ಕಾಲಷ್ಟು ನೀರಿದೆ, ಈಗ ಹಾಕ್ಕೊಳ್ಳೋಣ. ಹ್ಞೂ ನೋಡಿ, ಈ ಅದಕ್ಕಿದ್ರೆ ಸಾಕು. ಅದು ನಾಲ್ಕು ವಿಜಿಲ್ ಬಿಟ್ಟ ನಂತರ ಗಟ್ಟಿಯಾಗಿಬಿಡುತ್ತೆ. ಹ್ಞೂ ಕರೆಕ್ಟಾಗಿದೆ. ಈಗ ಕುಕ್ಕರ್ನ ಮುಚ್ಚಿಡೋಣ. ವಿಸಿಲ್ ಹಾಕ್ಕೊಳ್ಳೋಣ. ವಿಜಿಲ್ ಹಾಕಿ ನಾಲ್ಕು ವಿಜಿಲ್ ಬಿಡೋಣ.
ಉರಿನ ಸ್ವಲ್ಪ ಸ್ಲೋ ಸ್ಲಿಮ್ಮಾಗಿ ಜೋರಲ್ಲಿಡೋಣ. ಫೈನಲ್ಲು ನಾಲ್ಕು ವಿಜಿಲ್ ಆಯಿತು. ಈಗ ಆಫ್ ಮಾಡ್ಕೊತಿದ್ದೀನಿ ಗ್ಯಾಸು. ಬನ್ನಿ, ಫೈನಲಾಗಿ ಸಾಂಬಾರು ಈಗ ಬಂದಿದೆ ಗಟ್ಟಿಯಾಗಿ ನೋಡಿ. ಅವಾಗ ನೀರಾಗಿತ್ತು, ಈಗ ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ಆದರೆ ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ. ನೋಡಿ, ಮುದ್ದೆಲಿ ಮಾತ್ರ ಸಖತ್ತಾಗಿ ಒಳ್ಳೆ ಕಾಂಬಿನೇಷನ್. ಮುದ್ದೆಗಂತಲ್ಲ, ರೊಟ್ಟಿ ಆಗಲಿ ಚಪಾತಿ ಆಗಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೊಸ್ದಾಗಿ ವೀಡಿಯೋ ಮಾಡಿದ್ದೀನಿ, ವಾಯ್ಸಲ್ಲಿ ಏನಾರ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಅಲ್ಲಿ.